And yes, are you ready? A huge round noise ಬಂದ್ರೆ ಮಾತ್ರ ನಮ್ಮ ಪ್ರೀತಿಯ ನಿಮ್ಮ ಪ್ರೀತಿಯ ಸಿಂಚನ್ ದೀಕ್ಷಿತ್ನ ಸ್ಟೇಜ್ ಮೇಲೆ welcome ಮಾಡ್ಕೊಳ್ಳುವಂತಹ ಟೈಮ್ ಆಗೋದು. ಮ್ಯಾಮ್ ಬರ್ಬೇಕು ಅನ್ನೋ ನಾನು ಈಗಾಗಲೇ ಹೇಳಿದ್ದೀನಿ, ನಿಮ್ಮ ಕಡೆಯಿಂದ ಎನರ್ಜಿ ಹೈ ವೋಲ್ಟೇಜ್ ಆಗಿರ್ಬೇಕು. Are you ready? ನಮ್ಮ ಧಾರವಾಡ ಹುಡುಗಿಗೆ ಇಷ್ಟೇನಾ ನಿಮ್ಮ ಕಡೆಯಿಂದ ಜೋಶು? ಬರ್ಲಿ ಜೋರಾದ noise. So yes, before welcoming Sinchana ma'am on a floor, ಒಂದು ವಿಟಿ ನೋಡೋಣ ಸಿಂಚನ್ ದೀಕ್ಷಿತ್ ಮ್ಯಾಮ್ದು. ಅದಾದ ಮೇಲೆ ಮ್ಯಾಮ್ನ ಆನ್ ಅ ಸ್ಟೇಜ್ welcome ಮಾಡ್ಕೊಳ್ಳೋಣ. ನಾನು ಈಗಾಗಲೇ ಹೇಳಿದೆ ಧಾರವಾಡಿನ ಹುಡುಗಿ ಅಂತ. ಇವ್ರ ಲಿಸ್ಟು, ಇವರ ಪ್ರೊಫೈಲು ನಾನು ಓದ್ತಾ ಇದ್ರೆ ಮೇ ಬಿ ಇವತ್ತು ಕಾರ್ಯಕ್ರಮ ಮುಗಿದು ನಾಳೆ ಕೂಡ ನಾನು ಓದ್ತಾ ಇರ್ಬೇಕು, ಯಾಕಂದ್ರೆ ಅಷ್ಟು ಸಾಧನೆ ಮಾಡಿದ್ದಾರೆ. ಮಾಡಿರೋದ್ರಲ್ಲಿ ಒಂದ್ ಸ್ವಲ್ಪ ಕೊಟ್ಟಿದ್ದಾರೆ, ಅದೇ ಎರಡು ದಿನ ಬೇಕಾಗತ್ತೆ ನಾನು ಹೇಳೋದಕ್ಕೆ. ಸದ್ಯಕ್ಕೆ ಮ್ಯಾಮ್ ಬಗ್ಗೆ ಒಂದು ವಿಟಿನ ನೋಡೋಣ, ಅದಾದ ಮೇಲೆ ವಾಯ್ಸ್ ಕೇಳೋಣ. ಇವನ್ ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಅಂಡ್ ಎಸ್, ನಾವೆಲ್ಲರೂ ಇರುವಂತಹ ಈ ಒಂದು ವೇದಿಕೆಯಲ್ಲಿ ಈಗ ವಿಟಿ ಪ್ಲೇ ಆಗ್ತಾ ಇದೆ. ಬರ್ಲಿ ಜೋರಾದ ಚಪ್ಪಾಳೆ.
Volume please sir, audio please.
First ಇಂದ ಪ್ಲೇ ಮಾಡಿ ವಿತ್ ಅ ವಾಯ್ಸ್, ಆಡಿಯೋ ಬರ್ಲಿ.
ವಾಹ್.
Come on, Kushtagi! It's time to make some noise for Sinchan Dikshit ma'am. ಬರ್ಲಿ huge round of a noise. Education ಅಲ್ಲಿ ನ್ಯೂಟ್ರಿಸ್ಟು, ಧಾರವಾಡದ ಹುಡುಗಿ, ಹಿಂದೂಸ್ತಾನಿ ಕ್ಲಾಸಿಕಲ್ ಮ್ಯೂಸಿಕ್ ಕಲ್ತಿರೋರು, ಜೊತೆಗೆ ಝೀ ಹಿಂದಿಯಲ್ಲಿ ಸರಿಗಮಪ winner S P B Balasubrahmanyam sir ಜೊತೆ ಸೂಪರ್ ಆಗಿ ಸ್ಟೇಜ್ ನ ಶೇರ್ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಈ ಟಿವಿಲಿ ಬಂದಂತ ಎದೆ ತುಂಬಿ ಹಾಡುವೆನು ಇದ್ರ ವಿನ್ನರ್ ಕೂಡ ನಮ್ಮ ಸಿಂಚನ್ ದೀಕ್ಷಿತ್ ಅವರು. ಹಾಗೆ ಈಗಾಗಲೇ ನೀವು ವಿಟಿಲ್ ನೋಡಿದ್ರಿ ಯಶ್, ಹಾಗೆ ಇನ್ನು ಹಲವಾರು ಸ್ಯಾಂಡಲ್ವುಡ್ ಬಾಲಿವುಡ್ ಹೀರೋಗಳ ಜೊತೆ ಸ್ಟೇಜ್ ನ ಶೇರ್ ಮಾಡಿದ್ದಾರೆ. ಈಗ are you ready? Are you ready? ಇವರು ಸಿಂಗರ್ ಅಷ್ಟೇ ಅಲ್ಲ, ಸ್ಟಾರ್ ಸುವರ್ಣದಲ್ಲಿ ಶೆಫ್ ಆಗಿ ಆಂಕರ್ ಕೂಡ ಮಾಡಿದ್ದಾರೆ. ಇನ್ನು ಇನ್ನು lots of lots of things ಇದೆ. ಯಾಕಂದ್ರೆ ಕಲರ್ಸ್ ಟಿವಿಯಲ್ಲಿ ಡಾನ್ಸಿಂಗ್ ಸ್ಟಾರ್ಸ್ ಇನ ಫೈನಲಿಸ್ಟ್ ಕಂಟೆಸ್ಟೆಂಟ್ ಇವರು. ನಾನು ಈಗಾಗಲೇ ಅದಕ್ಕೆ ಹೇಳಿದ್ದು, may be two thousand fifteen ಇಂದ two thousand nineteen twenty ವರೆಗೂ ಮಾಧ್ಯಮದಲ್ಲಿ ಇವರ ಹವಾ ಸಿಕ್ಕಾಪಟ್ಟೆ ಇದೆ.
Can we have the audio of the band, please? Can we have audio of the band?
ಆಡಿಯೋ ಕೊಡಿ.